ವೀಕ್ಷಕರೇ ನಮಸ್ಕಾರ. JEEth media network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಎರಡೇ ಎರಡು ಒಣಕೆಂಪು ಮೆಣಸಿನಕಾಯಿನ ಯಾರಿಗೂ ತಿಳಿಯದಂತೆ ಈ ಸ್ಥಳದಲ್ಲಿ ಬಚ್ಚಿಡಿ. ನಿಮ್ಮ ಜೀವನದ ಅನೇಕ ಕಷ್ಟಗಳು ವಾರದಲ್ಲೇ ಕಳೆಯುತ್ತವೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಗ್ಗರಣೆಗೆ ಹಾಕೋ ಕೆಂಪು ಮೆಣಸಿನಕಾಯಿಯನ್ನ ಯಾವತ್ತಾದ್ರೂ ತಿಂದಿದ್ದೀರಾ? ಮೊದ್ಮೊದ್ಲು ಏನೂ ಅನ್ಸಲ್ಲ, ಆಮೇಲೆ ಆಗೋ ಖಾರಕ್ಕೆ ತಲೆ ಗಿರ್ರಂತ ತಿರುಗ್ತಾ ಇರತ್ತೆ ಅಲ್ವಾ? ನಿಮಗೂ ಈ ಕೆಂಪು ಮೆಣಸಿನಕಾಯಿಯ ಖಾರ ಒಂದಲ್ಲ ಒಂದು ಬಾರಿ ಬೆವರು ಕಿತ್ಕೊಂಡ್ ಬರೋ ಹಾಗೆ ಮಾಡಿರುತ್ತೆ ಅಲ್ವಾ? ಸಾಮಾನ್ಯವಾಗಿ ಕೆಂಪು ಮೆಣಸಿನಕಾಯಿಯನ್ನ ಖಾರದ ಪುಡಿ ಮಾಡ್ಕೊಂಡು ಬಳಸೋರೆ ಹೆಚ್ಚು. ಆದ್ರೆ ಒಗ್ಗರಣೆ ಏನಾದ್ರೂ ಕೊಡೋದಿದ್ರೆ ಕೆಂಪು ಮೆಣಸಿನಕಾಯಿಯನ್ನ ಬಿಸಿ ಬಿಸಿ ಎಣ್ಣೆಗೆ ಹಾಕಿ ಸ್ವಲ್ಪ ಹುರ್ಕೊಂಡು ಮೇಲಿಂದ ರೆಡಿ ಇರುವಂತಹ ಚಟ್ನಿನೋ ಅಥವಾ ಸಾಂಬಾರ್ ಮೇಲೆ ಹಾಕ್ಬಿಟ್ರೆ ಆಹಾಹಾಹಾ, ಬಾಯಲ್ಲಿ ನೀರು ಬಂದ್ಬಿಡೋದಂತೂ ಗ್ಯಾರಂಟಿ ಅಲ್ವಾ? ಇನ್ನು ನಾನ್ ವೆಜ್ ಅಡುಗೆ ಮಾಡೋದಿದ್ರೆ ಈ ಕೆಂಪು ಮೆಣಸಿನಕಾಯಿಯನ್ನ ಹಾಕಿ ಹಾಕ್ತಾರೆ. ಆ ಅಡುಗೆ ತಿಂದ್ಬಿಟ್ರೆ ನಾಲ್ಗೆ ಮೇಲಿನ ರುಚಿ ಎರಡರಿಂದ ಮೂರು ಗಂಟೆ ಹಾಗೆಯೇ ಉಳಿದ್ಬಿಡುತ್ತೆ. ವೆಜ್ ತಿನ್ನೋರಾಗ್ಲಿ ನಾನ್ ವೆಜ್ ತಿನ್ನೋರಾಗ್ಲಿ ಕೆಂಪು ಮೆಣಸಿನಕಾಯಿಯನ್ನ ಬಳಸೇ ಬಳಸ್ತಾರೆ. ಅಲ್ಲಿಗೆ ಪ್ರತಿಯೊಬ್ಬರ ಅಡುಗೆ ಮನೆಯಲ್ಲಿ ಒಂದಲ್ಲ ಒಂದು ಡಬ್ಬಿಯಲ್ಲಿ ಈ ಒಣಗಿರೋ ಕೆಂಪು ಮೆಣಸಿನಕಾಯಿ ಇದ್ದೇ ಇರುತ್ತೆ ಅನ್ನೋದು ಕನ್ಫರ್ಮ್. ಇದೇ ಕೆಂಪು ಮೆಣಸಿನಕಾಯಿ ಅಡುಗೆ ಹೊರತುಪಡಿಸಿ ನಿಮ್ಮ ಜೀವನದಲ್ಲಿ ಬರುವಂಥ ಕಂಟಕವನ್ನು ಕೂಡ ದೂರ ಮಾಡ್ಬಿಡುತ್ತೆ ಅನ್ನೋದು ನಿಮಗ್ ಗೊತ್ತಾ? ಗೊತ್ತಿಲ್ವಾ? ಅದನ್ನೇ ಈಗ ನಾವು ಈ ವಿಡಿಯೋದಲ್ಲಿ ನಿಮಗ್ ಹೇಳೋದಕ್ಕೆ ಹೊರಟಿದ್ದೀವಿ. ಈಗ ನೀವು ಮಾಡ್ಬೇಕಾಗಿರೋ ಮೊದಲು ಕೆಲಸ ಏನಪ್ಪಾ ಅಂತಂದ್ರೆ ಕೊನೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಮನೇಲೇ ಕೂತ್ಕೊಂಡು ಮಾಡುವಂಥ ಒಂದು ಸರಳವಾದ ಉಪಾಯವನ್ನ ಹೇಳ್ತೀವಿ. ಇದಕ್ಕಾಗಿ ನೀವು ಹೆಚ್ಚು ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೂ ಇಲ್ಲ. ನಿಮಗೆ ಕೆಲವೇ ಕೆಲವು ವಸ್ತುಗಳು ಬೇಕು. ಅದರಲ್ಲೂ ಕೆಂಪು ಮೆಣಸಿನಕಾಯಿ ಬೇಕೇ ಬೇಕು. ಅದು ಇದ್ರೆ ನಿಮ್ಮ ಅರ್ಧ ಕೆಲಸ ಮುಗ್ದ ಹಾಗೇನೆ ಲೆಕ್ಕ. ಅಂಥ ಕೆಲ ಚಮತ್ಕಾರಿ ಉಪಾಯಗಳು ಇಲ್ಲಿವೆ. ಮನೇಲಿ ಸದಾ ಕಲಹ, ಒಂದಿಲ್ಲೊಂದು ಕಿರಿಕಿರಿ, ಮನೇಲಿರೋರು ಮರ್ಯಾದೆನೇ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆಯಾ? ಅದಕ್ಕೆ ಕಾರಣ ಆ ಮನೆಯಲ್ಲಿ ಸೇರ್ಕೊಂಡಿರುವಂತಹ ದುಷ್ಟಶಕ್ತಿಯಾಗಿರಬಹುದು, ಅಥವಾ ಯಾರಾದ್ರೂ ನಿಮ್ಮ ಮನೆಗೆ ದೃಷ್ಟಿ ಮಾಡಿದ್ದೇ ಆದಲ್ಲಿ ಇಂಥ ಅನುಭವ ಆಗೇ ಆಗುತ್ತೆ.
ಹಾಗಾದ್ರೆ ಏನ್ ಮಾಡ್ಬೇಕು ಗೊತ್ತಾ? ಮೊದ್ಲು ಕೆಲ ಕೆಂಪು ಒಣಮೆಣಸಿನಕಾಯಿಯನ್ನ ತಗೊಳ್ಳಿ. ಆ ಕೆಂಪು ಮೆಣಸಿನಕಾಯಿ ಒಳಗಿರುವಂತಹ ಬೀಜಗಳನ್ನ ತೆಗೀರಿ. ಅದರಲ್ಲಿ ಮೂವತ್ತೈದು ಬೀಜಗಳನ್ನ ತೆಗೆದು ಬಿಳಿಯ ಹಾಳೆಯ ಮೇಲೆ ಇಡಬೇಕು. ಆ ನಂತರ ಮುಷ್ಟಿಯಲ್ಲಿ ಉಪ್ಪನ್ನ ಹಿಡ್ಕೊಳ್ಳಿ. ಆ ಮುಷ್ಟಿಗೆ ಹುಂ ಫಟ್ ಅಂತ ಹನ್ನೊಂದು ಬಾರಿ ಹೇಳ್ಬಿಡಿ. ನೆನ್ಪಿರ್ಲಿ, ಹೀಗೆ ಹೇಳುವಾಗ ಮುಷ್ಟಿಯ ಹೆಬ್ಬೆರಳು ನಿಮ್ಮ ಬಾಯಿಯ ಬಳಿ ಬರಬೇಕು. ಕೊನೆಗೆ ಜೋರಾಗಿ ಅದನ್ನ ಉಫ್ ಅಂತ ಹೇಳಿ. ಆ ಉಪ್ಪನ್ನ ಬಿಳಿಯ ಹಾಳೆಯ ಮೇಲಿರುವ ಕೆಂಪು ಮೆಣಸಿನಕಾಯಿಯ ಮೇಲೆ ಹಾಕ್ಬಿಡಿ. ಇಷ್ಟೆಲ್ಲ ಮಾಡಿದ್ಮೇಲೆ ಆ ಹಾಳೆಯನ್ನ ಚೆನ್ನಾಗಿ ಮಡಚ್ಬಿಡಿ. ಈಗ ನೀವು ಅದನ್ನ ಹಿಡ್ಕೊಂಡು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ನಿಂತ್ಕೊಂಡು ಕೈಯಿಂದ ಏಳು ಬಾರಿ ಸುತ್ತಾಕ್ಬೇಕು. ಅದು ಕೂಡ ಉಲ್ಟಾ. ಕೊನೆಲಿ ಆ ಮಡಚಿದ ಕಾಗದವನ್ನ ತಗೊಂಡು ನಾಲ್ಕು ರಸ್ತೆ ಕೂಡುವಂತಹ ಜಾಗದಲ್ಲಿ ಅದನ್ನ ಇಟ್ಟು ಅಲ್ಲೇ ಸುಟ್ಹಾಕ್ಬಿಡಿ. ಆ ರೀತಿಯ ರಸ್ತೆ ಏನಾದ್ರೂ ಮನೆಯ ಬಳಿ ಇಲ್ಲದೆ ಹೋದಲ್ಲಿ ಮನೆಯಿಂದ ಕೊಂಚ ದೂರ ನಿರ್ಜನವಾದ ಪ್ರದೇಶದಲ್ಲಿ ಆ ಕಾಗದ ಪೊಟ್ಟಣವನ್ನ ಸುಟ್ಹಾಕ್ಬಿಡಿ. ಅದು ಸಂಪೂರ್ಣವಾಗಿ ಸುಡೋ ತನಕ ಅಲ್ಲೇ ಇರಬೇಕು ಅಂತೇನೂ ಇಲ್ಲ, ಅಥವಾ ಸುಡ್ತಿದ್ಯೋ ಇಲ್ಲ ಅಂತ ತಿರುಗಿ ನೋಡೋ ಅವಶ್ಯಕತೆನೂ ಇಲ್ಲ. ಒಮ್ಮೆ ಅದಕ್ಕೆ ಬೆಂಕಿಯನ್ನ ಹೊತ್ತಿಸಿ ನಿಮ್ಮ ಪಾಡಿಗೆ ನೀವು ಹಿಂದೆ ತಿರುಗಿ ನೋಡದೆ ಹಾಗೇನೆ ಬಂದ್ಬಿಡಿ. ಇದನ್ ಮಾಡಿ ನೋಡಿ ಹೇಗೆ ಮನೆಯ ವಾತಾವರಣ ತನ್ನಿಂದ ತಾನೇ ಬದಲಾಗ್ತಾ ಹೋಗುತ್ತೆ ಅಂತ. ಅದೇನೋ ಗೊತ್ತಿಲ್ಲ, ಕೆಲವರಿಗೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಯಾವ ಡಾಕ್ಟರ್ ಬಳಿ ಹೋದ್ರೂ ಅಷ್ಟೇ, ಯಾವ ಔಷಧಿ ತಗೊಂಡ್ರೂ ಅಷ್ಟೇ, ಅವರು ಆರೋಗ್ಯದ ಸಮಸ್ಯೆಯಿಂದ ನರಳಾಡೋದು ತಪ್ಪೋದೇ ಇಲ್ಲ. ಇದಕ್ಕೂ ಕೆಂಪು ಮೆಣಸಿನಕಾಯಿಯ ಪರಿಹಾರ ಇದೆ. ಅದೇನಪ್ಪಾ ಅಂತಂದ್ರೆ, ಮಂಗಳವಾರದ ದಿನದಂದು ಯಾರು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರ ಹಾಸಿಗೆಯ ಬಳಿ ಇಪ್ಪತ್ತೊಂದು ಕೆಂಪು ಮೆಣಸಿನಕಾಯಿಯ ಬೀಜವನ್ನ ಬಿಳಿಯ ಹಾಳೆಯಲ್ಲಿ ಹಾಕಿ ಅದನ್ನ ಮಡಚಿ ಇಟ್ಬಿಡಿ. ಈ ಉಪಾಯವನ್ನ ನೀವು ಮಧ್ಯಾಹ್ನ ಒಂದೂವರೆಯಿಂದ ಮೂರು ಗಂಟೆಯ ಒಳಗೇನೆ ಮಾಡಿದ್ರೆ ಉತ್ತಮ. ಕೆಲ ದಿನಗಳ ನಂತರ ನೋಡಿ ವಾಸಿಯಾಗ್ಬಿಟ್ಟಿರುತ್ತೆ. ಹಾಗಂತ ಮೆಡಿಕಲ್ ಟ್ರೀಟ್ಮೆಂಟ್ ನಿಲ್ಲಿಸಬೇಡಿ. ಆತ ಗುಣಮುಖವಾದ ನಂತರ ಆ ಕೆಂಪು ಮೆಣಸಿನಕಾಯಿಯ ಬೀಜವನ್ನ ಯಾವ್ದಾದ್ರೂ ಹರಿಯೋ ನದಿಯಲ್ಲಿ ಹಾಕ್ಬಿಟ್ರೆ ಸಾಕು. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಹಳ್ಳಿಗಳಲ್ಲಿ ಇವತ್ತಿಗೂ ಪುಟ್ಟ ಮಕ್ಕಳಿಗೆ ದೃಷ್ಟಿ ತಾಕಿದ್ರೆ ಸಾಕು, ಎರಡು ಕೆಂಪು ಮೆಣಸಿನಕಾಯಿಯನ್ನ ತಗೊಂಡು ನಿವಾಳಿಸೋದಕ್ಕೆ ಶುರು ಮಾಡ್ಬಿಡ್ತಾರೆ. ಹಾಗೆ ನಿವಾಳಿಸಿದ ನಂತರ ಅದೇ ಕೆಂಪು ಒಣಮೆಣಸಿನಕಾಯಿಯನ್ನ ಬೆಂಕಿಯಲ್ಲಿ ಹಾಕಿ ಸುಟ್ಬಿಡ್ತಾರೆ. ಇದು ತಲತಲಾಂತರದಿಂದ ಬಂದಂಥ ಪದ್ಧತಿ. ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ದೃಷ್ಟಿ ತೆಗೆದಾಕ್ಷಣ ಮಕ್ಕಳು ಕಿರಿಕಿರಿ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಮಕ್ಕಳಿಗಷ್ಟೇ ಅಲ್ಲ, ಕೆಲವೊಮ್ಮೆ ದೊಡ್ಡರಿಗೂ ದೃಷ್ಟಿಯಾದಾಗ ಈ ಕೆಂಪು ಮೆಣಸಿನಕಾಯಿಯಿಂದ ದೃಷ್ಟಿ ತೆಗಿತಾರೆ. ಹೀಗೆ ಮಾಡಿದಾಗ ಅವರಿಗಾಗಿರುವಂಥ ದೃಷ್ಟಿ ಬಿಟ್ಟು ಹೋಗ್ಬಿಡುತ್ತೆ.
ಇನ್ನು ನೀವು ಮಾಡ್ತಿರುವಂತಹ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ ಅನ್ನೋ ಚಿಂತೆ ನಿಮಗಿದೆಯಾ? ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದ್ಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆಯಾ? ಹಾಗೇನೇ ತಾಯಿ ಮಹಾಲಕ್ಷ್ಮಿ ನಿಮ್ಮಿಂದ ಮುನಿಸ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆಯಾ? ಹಾಗಾದ್ರೆ ಇದನ್ನ ನೀವು ತಪ್ಪದೆ ಮಾಡ್ಲೇಬೇಕು. ಏಳು ಆಲಂಕಲ್ಲಿನ ತುಂಡನ್ನ ತಗೊಳ್ಳಿ. ಆಲಂಕಲ್ಲು ಅಂದ್ರೆ ಪೊಟ್ಯಾಷಿಯಂನ ಕಲ್ಲು. ಇದ್ರ ರುಚಿ ಸೇಮ್ ಟು ಸೇಮ್ ಉಪ್ಪಿನ ಹಾಗೇನೆ ಇರುತ್ತೆ. ಇದ್ರ ಏಳು ಚೂರನ್ನ ತಗೊಳ್ಳಿ. ಹಾಗೇನೆ ಕೆಲ ಕೆಂಪು ಮೆಣಸಿನಕಾಯಿಯನ್ನ ತಗೊಳ್ಳಿ. ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಏಳು ಡ್ರೈ ಫ್ರೂಟ್ಸ್, ಸ್ವಲ್ಪ ಕಪ್ಪು ಎಳ್ಳು ಹಾಗೂ ತೊಂಬತ್ತೊಂದು ಕಪ್ಪು ಉದ್ದಿನ ಬೇಳೆಕಾಳುಗಳನ್ನ ಜೊತೆಗೆ ಒಂದು ರೂಪಾಯಿ ನಾಣ್ಯವನ್ನ ತಗೊಂಡು ಕೆಂಪು ಬಟ್ಟೆಯಲ್ಲಿ ಗಂಟು ಹಾಕ್ಬಿಡಿ. ಈ ಗಂಟನ್ನ ಹಿಡ್ಕೊಂಡು ಒಮ್ಮೆ ದೇವರ ಬಳಿ ಪ್ರಾರ್ಥನೆ ಮಾಡಿ. ನಿಮ್ಮ ಹಣದ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ಮನೆಯಲ್ಲಿ ಸಮೃದ್ಧಿಯ ಕೊರತೆ ಇದೆಲ್ಲವನ್ನು ಕೂಡ ಹೇಳ್ಕೊಂಡು ನೀವು ದುಡ್ಡಿಡುವಂತಹ ತಿಜೋರಿಯಲ್ಲಿ ಭದ್ರವಾಗಿ ಇಟ್ಟುಬಿಡಿ. ಇಪ್ಪತ್ತೊಂದು ದಿನಗಳ ನಂತರ ಆ ಕೆಂಪು ಬಟ್ಟೆಯ ಗಂಟನ್ನ ಹರಿಯೋ ನದಿಯಲ್ಲಿ ನೀರಿನಲ್ಲಿ ಬಿಟ್ಬಿಡಿ. ಈ ಕಾರ್ಯವನ್ನ ನೀವು ಶುಕ್ಲ ಪಕ್ಷದ ಶುಕ್ರವಾರದಂದು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಕೊನೆದಾಗಿ, ನೀವು ಪ್ರೀತಿಸಿದವರೇನಾದ್ರೂ ನಿಮ್ಮಿಂದ ಮುನಿಸ್ಕೊಂಡಿದ್ದಾರಾ ಅಥವಾ ನಿಮ್ಮೇಲೆ ಸುಮ್ ಸುಮ್ನೆ ರೇಗಾಡ್ತಾ ಇದ್ದಾರಾ? ದೇಹ ನಿಮ್ ಜೊತೆ ಇದ್ದು ಮನಸ್ಸು ಇನ್ಯಾರ್ದೋ ಬಳಿ ಇದೆ ಅಂತ ಅನಿಸ್ತಾ ಇದೆಯಾ? ಹಾಗಿದ್ರೆ ಈ ಉಪಾಯವನ್ನ ಮಾಡಬಹುದು. ಶನಿವಾರದಂದು ಮಣ್ಣಿನ ಪಾತ್ರೆಯೊಂದನ್ನ ತಗೊಂಡು ಅದರಲ್ಲಿ ಒಂದು ಅಥವಾ ಎರಡು ಮುಷ್ಟಿ ಮಣ್ಣನ್ನ ಹಾಕಬೇಕು. ಆ ನಂತರ ಮೂವತ್ತೊಂದು ಕೆಂಪು ಮೆಣಸಿನಕಾಯಿಯ ಬೀಜವನ್ನ ಹಾಕಬೇಕು. ಅದ್ರ ಜೊತೆಗೆ ಏಳು ಕಪ್ಪು ಮೆಣಸಿನ ಕಾಳನ್ನ ಹಾಕಿ ಕೊನೆಲಿ ಕರ್ಪೂರದ ಒಂದು ತುಂಡನ್ನ ಇಟ್ಬಿಡಿ. ಅದಕ್ಕೆ ಆಂಜನೇಯನಿಗೆ ಹಚ್ಚುವ ಸಿಂಧೂರವನ್ನ ಹಾಕಿ ಪುಟ್ಟ ಪೊಟ್ಟಣ ಮಾಡಿ ಅದೇ ಮಣ್ಣಿನ ಮಡಿಕೆಯಲ್ಲಿ ಹಾಕಿಟ್ಬಿಡಿ. ಕಪ್ಪು ಬಟ್ಟೆಯಿಂದ ಈ ಮಡಿಕೆಯನ್ನ ಕಟ್ಬಿಡಿ. ಶನಿವಾರದ ರಾತ್ರಿಯಂದು ಈ ಮಣ್ಣಿನ ಮಡಿಕೆಯ ಉಪಾಯ ಮಾಡಿ ರಾತ್ರಿಯಿಡೀ ನಿಮ್ಮ ಮನೆಯಲ್ಲಿಟ್ಟು ರವಿವಾರದಂದು ಬ್ರಹ್ಮ ಮುಹೂರ್ತದಲ್ಲಿ ಅಂದ್ರೆ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಯ ಒಳಗೆ ಈ ಮಡಿಕೆಯನ್ನ ನಿರ್ಜನ ಪ್ರದೇಶದಲ್ಲಿ ಇಟ್ಟು ಬಂದ್ಬಿಡಿ. ಆಗ ನೋಡಿ, ನಿಮ್ಮವ್ರ ಮೇಲೆ ಎಂಥ ಮಾಟ ಮಂತ್ರ ಮಾಡಿದ್ರೂ ಕೂಡ ಎಲ್ಲವೂ ಕೂಡ ದೂರ ಆಗೋಗ್ಬಿಟ್ಟಿರುತ್ತೆ.